ನಮಸ್ಕಾರ ಸ್ನೇಹಿತರೆ, ನಾನು ಜೈಕೀರ್ತಿ. ನರೇಂದ್ರ ಮೋದಿ ಅವರು 3ನೇ ಅವಧಿಗೆ ಪ್ರಧಾನಮಂತ್ರಿಯಾಗಿ ಇನ್ನೂ 2 ತಿಂಗಳಾಗಿದೆ. ಆಗಲೇ 4ನೇ ಅವಧಿಗೂ ನಾನೇ ಪ್ರಧಾನಮಂತ್ರಿ ಆಗ್ತೀನಿ ಅಂತ ಹೇಳ್ತಿದ್ದಾರೆ. 3ನೇ ಅವಧಿಯ ಆರಂಭದಲ್ಲೇ ನರೇಂದ್ರ ಮೋದಿ 4ನೇ ಅವಧಿಯ ಕನಸು ಕಾಣುತ್ತಿದ್ದಾರೆ. ಇದು ಮೋದಿ ಕಾನ್ಫಿಡೆನ್ಸಾ, ಓವರ್ ಕಾನ್ಫಿಡೆನ್ಸಾ? ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಪಡೆದಿದ್ದು ಕೇವಲ 240 ಸೀಟ್ ಮಾತ್ರ. ಮಿತ್ರ ಪಕ್ಷಗಳ ಬೆಂಬಲದಿಂದ ಎನ್ಡಿಎಗೆ 293 ಸೀಟ್ ಸಿಕ್ಕಿ ಸರ್ಕಾರ ರಚಿಸಿದೆ. ಆದರೆ ಎಲೆಕ್ಷನ್ಗೂ ಮೊದಲು ಮೋದಿ ಹೇಳ್ತಿದ್ದಿದ್ದು ಈ ಬಾರಿ ಎನ್ಡಿಎಗೆ 400 ಸೀಟ್ ಬರುತ್ತೆ ಅಂತಿದ್ರು. ಆದರೆ 300 ಗಡಿಯನ್ನು ದಾಟೋಕ್ಕೂ ಆಗಲಿಲ್ಲ. ಬಿಜೆಪಿ ಒಂದೇ ಸಿಂಗಲ್ ಪಾರ್ಟಿಗೂ ಮೆಜಾರಿಟಿ ಬರಲಿಲ್ಲ. ಎಲೆಕ್ಷನ್ಗೂ ಮೊದಲು ಮೋದಿ ಮಾಡಿದ್ದ ಪ್ಲಾನ್ ಎಲ್ಲವೂ ಟುಸ್ಸಾಗಿದ್ವು. ಈಗ ಅಧಿಕಾರಕ್ಕೆ ಬಂದು 2 ತಿಂಗಳಲ್ಲೇ ಮತ್ತೆ 4ನೇ ಅವಧಿಗೂ ಪ್ರಧಾನಿ ಆಗ್ತೀನಿ ಅಂತಿದ್ದಾರೆ ನರೇಂದ್ರ ಮೋದಿ ಅವರು. ಇದರ ಹಿಂದೆ ಹಲವು ಲೆಕ್ಕಾಚಾರಗಳಿದಾವೆ. ಅದೇನು ಅನ್ನೋದನ್ನ ಒಂದೊಂದಾಗಿ ನೋಡೋಣ. ಮೊದಲನೇದಾಗಿ ಪ್ರಧಾನಿ ಮೋದಿ ತಮ್ಮ ಮಿತ್ರ ಪಕ್ಷಗಳಿಗೆ ಒಂದು ಮೆಸೇಜ್ ಕೊಟ್ಟಿದ್ದಾರೆ. ಇದರಲ್ಲಿ ಮೋದಿ ಬಿಟ್ರೆ ನೆಕ್ಸ್ಟ್ ಯಾರು ಅನ್ನೋ ಒಂದು ಪ್ರಶ್ನೆ ಈಗಲೇ ಶುರುವಾಗಿದೆ. ಎನ್ಡಿಎ ಮೈತ್ರಿಕೂಟ ಅಧಿಕಾರಕ್ಕೆ ಬಂದ್ರೆ ಮುಂದೆ ಚಂದ್ರಬಾಬು ನಾಯ್ಡು ಅಥವಾ ನಿತೀಶ್ ಕುಮಾರ್ ಅವರು ಪ್ರಧಾನಿ ಆಗಬೇಕು ಅನ್ನೋ ಕೂಗು ಈ ಮೊದಲಿನಿಂದಲೇ ಇದೆ. ಮೊದಲು ಈ ಕೂಗನ್ನ ನಿಲ್ಲಿಸಬೇಕು. ಎನ್ಡಿಎ ಕೂಟದಲ್ಲಿ ಬೇರೆಯವರ ಬಾಯಿ ಮುಚ್ಚೋಕೆ ಇರೋದು ಇದೊಂದೇ ತಂತ್ರ. ಮುಂದಿನ ಬಾರಿನೂ ನಾನೇ ಪ್ರಧಾನಮಂತ್ರಿ ಆಗ್ತೀನಿ ಅಂತ ಹೇಳಿದ್ರೆ ಉಳಿದವರು ರೇಸ್ಗೆ ಬರೋದು ತಪ್ಪುತ್ತೆ. ಇದು ಮೋದಿ ಅವರ ಒಂದು ಲೆಕ್ಕಾಚಾರ. ಇನ್ನೊಂದು ಕಡೆ ಬಿಜೆಪಿಯಲ್ಲೇ ಕೂಡ ಪ್ರಧಾನಿ ಹುದ್ದೆಗೆ ಫೈಟ್ ಇದೆ. ಸುಮಾರು ಜನ ಈಗಾಗಲೇ ಟವಲ್ ಹಾಕಿದ್ದಾರೆ. ಗೃಹ ಸಚಿವ ಆಗಿರುವಂತಹ ಅಮಿತ್ ಶಾ ಅವರು ಮುಂದಿನ ಪ್ರಧಾನಿ ರೇಸ್ನಲ್ಲಿದ್ದಾರೆ. ಉತ್ತರ ಪ್ರದೇಶ ಸಿಎಂ ಯೋಗಿ ಆದಿತ್ಯನಾಥ್ ಕೂಡ ಪ್ರಧಾನಿ ಹುದ್ದೆ ಆಕಾಂಕ್ಷಿ ಆಗಿದ್ದಾರೆ. ಇದರ ಜೊತೆಗೆ ನಿತಿನ್ ಗಡ್ಕರಿ, ಶಿವರಾಜ್ ಸಿಂಗ್ ಚೌಹಾಣ್ ಕೂಡ ಮುಂದಿನ PM ಸ್ಥಾನದ ಆಸ್ಪಿರೆಂಟ್ ಆಗಿದ್ದಾರೆ. ಶಿವರಾಜ್ ಸಿಂಗ್ ಚೌಹಾಣ್ ಅಂತೂ ಮೋದಿ ಮನ್ ಕಿ ಬಾತ್ ಯಾವ ರೀತಿ ನಡೆಸ್ತಾರೋ ಅದೇ ರೀತಿ ಶಿವರಾಜ್ ಸಿಂಗ್ ಚೌಹಾಣ್ ಅವರು ಕಿಸಾನ್ ಸೇ ಬಾತ್ ಅನ್ನೋದನ್ನ ಶುರು ಮಾಡಿದ್ದಾರೆ. ಮುಂದೊಂದು ದಿನ ಪ್ರಧಾನಿ ಕುರ್ಚಿ ಏರುವಂತಹ ಎಲ್ಲ ಸಾಮರ್ಥ್ಯ ಶಿವರಾಜ್ ಸಿಂಗ್ ಅವರಿಗಿದೆ. ಮಿತ್ರ ಪಕ್ಷಗಳ ಜೊತೆ ಬಿಜೆಪಿಯಲ್ಲೇ ಇರೋ ರೇಸನ್ನ ಮೊದಲು ನಿಲ್ಲಿಸಬೇಕು ಅನ್ನೋದು ಮೋದಿ ಅವರ ಒಂದು ಪ್ಲಾನ್. ಮೋದಿಯವರ ಮೂರನೇ ಪ್ಲಾನ್ ಏನು ಅಂತಂದ್ರೆ, ಮುಂದಿನ ಸೆಪ್ಟೆಂಬರ್ಗೆ ಮೋದಿಯವರಿಗೆ 75 ವರ್ಷ ತುಂಬುತ್ತೆ. ಸೊ ಬಿಜೆಪಿ ನಿಯಮದ ಪ್ರಕಾರ 75 ತುಂಬಿದ ಮೇಲೆ ಅಧಿಕಾರದಲ್ಲಿ ಇರೋಂಗಿಲ್ಲ, ರಿಟೈರ್ಡ್ ಆಗಬೇಕು. ಆದರೆ ಪ್ರಧಾನಿ ಮೋದಿ ಸದ್ಯಕ್ಕೆ ರಿಟೈರ್ಡ್ ಆಗೋ ಪ್ಲಾನ್ ಇಲ್ಲ ಅಂತ ಹೇಳ್ಕೊಂಡಿದ್ದಾರೆ. ಅಂದರೆ 75 ವರ್ಷ ಆದರೂ ನಾನು ಕುರ್ಚಿಯಿಂದ ಕೆಳಗಿಳಿಯಲ್ಲ ಅನ್ನೋಂಥ ಒಂದು ಸಂದೇಶವನ್ನು ಈಗಲೇ ಕೊಟ್ಟಿದ್ದಾರೆ. ನಾಲ್ಕನೇ ಲೆಕ್ಕಾಚಾರ ಏನಂತಂದರೆ, ಈ ಬಾರಿ ಬಿಜೆಪಿ ಚುನಾವಣೆಯಲ್ಲಿ ಕಡಿಮೆ ಸೀಟ್ ಗಳಿಸಿತ್ತು. ಈಗಿನಿಂದಲೇ ನಾನೇ ಮುಂದಿನ ಸರಿನೂ ಪ್ರಧಾನಿ ಆಗ್ತೀನಿ ಅಂತ ಹೇಳ್ಕೊಂಡ್ರೆ ಪಕ್ಷವನ್ನು ಈಗಿಂದಲೇ ಬಲಪಡಿಸ್ಬೋದು. ಇದು ಮೋದಿಯವರ ಇನ್ನೊಂದು ಲೆಕ್ಕಾಚಾರ. ಮುಂದಿನ ಎಲೆಕ್ಷನ್ಗೆ ಇನ್ನೂ 4 ವರ್ಷ 10 ತಿಂಗಳಿದೆ. ಇವಾಗ್ಲಿಂದನೇ ಮೋದಿಯವರು 2029ರ ಎಲೆಕ್ಷನ್ಗೆ ತಯಾರಾಗ್ತಿದ್ದೀನಿ ಅನ್ನೋಂಥ ಒಂದು ಮೆಸೇಜನ್ನು ಕೂಡ ಕೊಟ್ಟಿದ್ದಾರೆ.